ನಮಸ್ತೆ ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ನಾವು ಕೆಲವು ಗಾದೆಗಳು ಮತ್ತು ಅವುಗಳ ಅರ್ಥಗಳನ್ನು ತಿಳಿಯೋಣ. ಮೊದಲನೆಯ ಗಾದೆ ಯಾವುದು ಅಂತಂದರೆ, ಈಜು ಮರಿಬ್ಯಾಡ ಜೂಜು ಕಲಿಬೇಡ ಅಂತಂದರೆ ಕೆಟ್ಟದ್ದನ್ನು ಕಲಿಬೇಡ, ಒಳ್ಳೆಯದನ್ನು ಮರಿಬೇಡ ಅಂತ ಹೇಳ್ಬೋದು. ಇಲ್ಲಿ ಈಜು ಅನ್ನೋದು ಒಳ್ಳೆಯದು, ಜೂಜು ಅನ್ನೋದು ಕೆಟ್ಟದ್ದು, ಅದು ಒಳ್ಳೆಯದಲ್ಲ ಅಂತ ಹೇಳೋದಕ್ಕೆ ಒಳ್ಳೆಯದನ್ನು ಮಾತ್ರ ಕಲಿಬೇಕು ಅಂತ ಇಲ್ಲಿ ಹೇಳಲಾಗಿದೆ. ಮುಂದಿನ ಗಾದೆ, ಉಗುಳು ನುಂಗಿದ್ರೆ ಹೊಟ್ಟೆ ತುಂಬೀತೆ ಅಂತಂದರೆ ಹಸಿವಾದಾಗ ಬರೀ ಉಗುಳು ನುಂಗಿದ್ರೆ ಅದು ಹೊಟ್ಟೆ ತುಂಬಲ್ಲ. ಹೊಟ್ಟೆ ತುಂಬಬೇಕು ಅಂದರೆ ಊಟ ಮಾಡಬೇಕು, ಬರೀ ಎಂಜಲನ್ನು ನುಂಗಿದ್ರೆ ಸಾಕಾಗೋದಿಲ್ಲ. ಉಪ್ಪಿಕ್ಕಿದವರನ್ನು ಮುಪ್ಪಿರುವ ತನಕ ನೆನೆ ಅಥವಾ ಮುಪ್ಪಿನ ತನಕ ನೆನೆ ಅಂತಂದರೆ ಯಾರು ನಿನಗೆ ಊಟ ಕೊಟ್ಟಿರ್ತಾರೋ ಅವರನ್ನು ನೀನು ಸಾಯುವವರೆಗೂ ನೆನೆಸ್ಕೋಬೇಕು, ಅವರು ಮಾಡಿರೋ ಸಹಾಯನ ಅಂತ ಇಲ್ಲಿ ಹೇಳಲಾಗಿದೆ. ಇಟ್ಕೊಂಡು ಉಣ್ಣೋ ಜಾಗದಲ್ಲಿ ಕದ್ದು ಉಂಡರಂತೆ ಅಂದರೆ ಎಲ್ಲಿ ನಮಗೆ ಏನು ರೆಸ್ಪೆಕ್ಟ್ ಇರುತ್ತೆ ಅಲ್ಲಿ ನಮ್ಮದೇ ಆಗಿರೋ ಅಂಥ ಕಡೆ ನಾವು ಇಟ್ಕೊಂಡು ಉಣ್ಬೋದು, ಅಂಥ ಕಡೆ ಕದ್ದು ಉಣ್ಣೋ ಅಂಥ ಪ್ರಸಂಗ ಏನಕ್ಕೆ ಬರಬೇಕು? ಇದು ನಮ್ಮನೇಲೇ ನಾವು ಕದ್ದಂತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ವಿಡಿಯೋ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಒಂದು ಲೈಕ್ ಕೊಡಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿ.